ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮೊಹಮ್ಮದ್ ಫೈಜು. ನೀವು ನೋಡ್ತಾ ಇದ್ದೀರಾ M D explore YouTube channel. ಇವತ್ತು Malpe beach ಎಲ್ಲರಿಗೂ ಗೊತ್ತು ನಿಮಗೆ. ಈ ಅದೇ ನೋಡೋಕೆ ಬಂದಿರೋದು ನಾನು ಇವತ್ತು ಫ್ಯಾಮ್ಲಿ ಜೊತೆ. ಫ್ಯಾಮ್ಲಿ ಜೊತೆ ಎಷ್ಟು ಜನ ಬಂದೀವಿ ನಾವು, ಮಕ್ಕಳು ಮರಿ ಮಕ್ಕಳು ಎಲ್ಲ ದೊಡ್ಡವರು ಎಲ್ಲ ಸೇರಿ ಇಪ್ಪತ್ತೆರಡು ಜನ ಬಂದಿದ್ದೀವಿ. ಇಪ್ಪತ್ತೆರಡು ಜನ ಬಂದಿದ್ದೀವಿ ಈ ಮೂರು ಕಾರಲ್ಲಿ. ಈಕೋ ಒಂದು, ಆಲ್ಟೋ ಒಂದು, ಆಮೇಲೆ ವ್ಯಾಗ್ನರ್ ಒಂದು. ಗೈಸ್, ಸುಮಾರು ದಿನ ಆಯಿತು ವೀಡಿಯೋ ಹಾಕಿ, ಒಂದು ಹೆಚ್ಚು ಕಮ್ಮಿ ಮೂರು ತಿಂಗಳಾಯಿತು. ಇನ್ಮೇಲೆ ಐದು ದಿವಸಕ್ಕೆ ಒಂದು ವೀಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. I am so sorry, video ಹಾಕೋಕ್ಕೆ ಏನಕ್ಕಾಗಿಲ್ಲ ಅಂದರೆ ಮಧ್ಯದಲ್ಲಿ ರಂಜಾನ್ ಹಬ್ಬ ಬಂತು, ಆಮೇಲೆ ಆಗ ಹೋಗೋಕ್ಕಾಗಿಲ್ಲ, ಬ್ಯುಸಿ ಇದ್ದೆ. ಇವಾಗ ಟೈಮ್ ಮಾಡ್ಕೊಂಡು ಯೂಟ್ಯೂಬಿಗೇನೆ ಟೈಮ್ ತೆಗಿಯೋಣ ಅಂತ ಇವಾಗ ತೆಗೀತಾ ಇದ್ದೀನಿ. ಈ ವಿಡಿಯೋನ ಎಂಜಾಯ್ ಮಾಡ್ತಾ ಹೋಗಿ, ವ್ಲಾಗ್ನ ಎಂಜಾಯ್ ಮಾಡ್ತಾ ಹೋಗಿ. ನೀವು ಚೆನ್ನಾಗಿ ಕಾಣಿಸಿದ್ರೆ ಕಮೆಂಟಲ್ಲಿ ಕಮೆಂಟಲ್ಲಿ ನೀವು ಪ್ರೀತಿ ತೋರಿಸ್ಬೋದು ನಿಮ್ಮದು. ಗುರು, ಈ ವಿಡಿಯೋ ಏಮು ಲೈಕ್ಸ್ ಏಮು ಐನೂರು ಇಟ್ಟಿದ್ದೀನಿ. ಐನೂರು ನೀವು ಎಲ್ಲ ನನಗೆ ಎಲ್ ನನಗೆ ಗೊತ್ತು ಎಲ್ಲರನ್ನೂ ಮಾಡ್ತೀರಾ ಅಂತ. ಮಾಡಿ ಗುರು, ನೀವೆಲ್ಲರ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಗುರು ಇದು ವಿಡಿಯೋ. ಗೈಸ್, ಮಂಗಳೂರಲ್ಲಿ ಸುಮಾರು ಬೀಚಸ್ ಇದೆ, ನಿಮಗೆ ಗೊತ್ತು. ಅವನು ಮಧ್ಯದ ಆಟ ಆಡೋಕ್ಕೆ ಕೊಡ್ತಾ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ನೀರು ಜಾಸ್ತಿಯಾಗಿ ಲೇಯರ್ಸ್ ಇದೆಯಲ್ಲ, ಅದು ತುಂಬ ಜಾಸ್ತಿ ಫ್ಲೋ ಆಗ್ತಾ ಇದೆ ಅಂತ ಆಟ ಆಡೋಕ್ಕೆ ಕೊಡ್ತಾ ಇಲ್ಲ. ಫ್ಲೋ ಆಗಿ ಈ ಕಡೆ ನಾ ಈ ಕಡೆ ಸೈಡಿಗೆ ಬರ್ತಾ ಇದೆಯಲ್ಲ ನೀರು, ಅದರಲ್ಲಿನೇ ಆಟ ಆಡ್ಬೇಕು ನೀವು. ಇಲ್ಲಿ ಇಲ್ಲಿ ಬರ್ತಾ ಇದೆಯಲ್ಲ, ಇದರಲ್ಲಿನೇ ಆಟ ಆಡಬೇಕಾಗುತ್ತೆ ನೀವು. ಏನಕ್ಕಂತ ಹೇಳಿದ್ರೆ ಫ್ಲೋ ಆಗಿ ಜಾಸ್ತಿ ನೀರಾಗಿದೆ, ಅದಕ್ಕೆ ಕೊಡ್ತಾ ಇಲ್ಲ ಆಟ ಆಡೋಕ್ಕೆ. ಪಳಂಬೂರು ಬೀಚಲ್ಲಿ ಒಂದು ಸ್ವಲ್ಪ ಕೊಡ್ಬೋದು ನಿಮಗೆ, ಪರ್ಮಿಷನ್ ಕೊಡ್ಬೋದು ಮಧ್ಯದಲ್ಲಿ ಹೋಗಿ ಏನಾದರೂ ಮಾಡಿ. ಏನಕ್ಕಂತ ಹೇಳಿದ್ರೆ ಅಲ್ಲಿ ರೇತ್ ಇದೆಯಲ್ಲ, ರೇತು ಜಾಸ್ತಿ ಇದೆ ಅಲ್ಲಿ. ಹೋಗುವಾಗ ಹೋಗುವಾಗ ಜಾಸ್ತಿ ಇದೆ ರೇತು, ಇಲ್ಲಿ ಕಮ್ಮಿ. ಮಧ್ಯದಲ್ಲಿನೇ ಅದು ಫ್ಲೋ ಇದಿದೆಯಲ್ಲ ಬ್ರಿಡ್ಜು, ಅಲ್ಲಿನೇ ಎಂಡ್ ಆಗುತ್ತೆ, ಅದಕ್ಕೆ ಕೊಡ್ತಾ ಇಲ್ಲ. ಏನಕ್ಕಂತ ಹೇಳಿದ್ರೆ ಮದ್ ಎಳ್ಕೊಂಡು ಹೋಗುತ್ತೆ ಅಂತ, ಎಳ್ಕೊಂಡು ಹೋಗುತ್ತೆ ನೀರಂತ ಕೊಡ್ತಾ ಇಲ್ಲ. ಫ್ಲೋ ಕಾಣ್ತಾ ಇದೆಯಲ್ಲ ಅದು ಬ್ರಿಡ್ಜ್ ಬ್ರಿಡ್ಜ್ ಅದು ಆಟ ಆಡೋದು ಮತ್ತು ನೂರೈವತ್ತು ರೂಪಾಯಿ ತೊಗೊತಾರೆ ಅವರು. ನೂರು ನೂರೈವತ್ತು ರೂಪಾಯಿ ಕೊಡ್ಬೋದಿತ್ತು, ಅವರು ಆಟ ಆಡೋಕೆ ಕೊಡ್ತಾ ಇಲ್ಲ. ಮಲ್ಪೆ ಬೀಚಲ್ಲಿ ಒಂದು ಐಲ್ಯಾಂಡ್ ಇದೆ, ಐಲ್ಯಾಂಡು ಅಲ್ಲಿಯೂ ಅಲ್ಲಿನೂ ಪರ್ಮಿಷನ್ ಇಲ್ಲ ಅಂತೆ. ಅಲ್ಲಿನೂ ಹೋಗೋಕ್ಕೆ ಬೋಟ್ಸ್ ಬೋಟಸ್ ಇದೆಯಲ್ಲ, ಬೋಟ್ಸು ಅದೆಲ್ಲ ಕೊಡ್ತಾ ಇಲ್ಲ. ಅದು ಇವತ್ತು ಒಂದು ತಿಂಗಳು ಅಂತೆ, ಒಂದು ತಿಂಗಳು ಎರಡು ತಿಂಗಳು ಆಗುತ್ತೆ, ಕೊಡ್ತಾ ಇಲ್ಲ ಅಂತೆ. ಫ್ಲೋಟಿಂಗ್ ಬ್ರಿಡ್ಜ್ ಇದೆಯಲ್ಲ ನೋಡಿ, ಇದು ಫ್ಲೋಟಿಂಗ್ ಬ್ರಿಡ್ಜು, ಅದರಲ್ಲಿ ಮಧ್ಯದಲ್ಲಿ ಹೋಗ್ಬೋದು. ಇವಾಗ ಬಂದಾಗಿದೆ ಬಂದಾಗಿದೆ. ನಾನು ಅದೇ ಆಟ ಆಡೋಕ್ಕೆ ಹೋಗಿದ್ದು, ಅದು ಬಂದಾಗಿದೆ. ಫ್ಲೋಟಿಂಗ್ ಬ್ರಿಡ್ಜಲ್ಲಿ ನಿಮಗೆ ಸೇಫ್ಟಿ ಸೇಫ್ಟಿ ನಿಮಗೆ ಎಲ್ಲ ಕೊಡ್ತಾರೆ, ಸೇಫ್ಟಿಗೆ ಜಾಕೆಟು ಎಲ್ಲ ಕೊಡ್ತಾರೆ ಅವರು. ಅದರಲ್ಲಿ ಹೋಗೋದು ಹೋಗ್ಬೋದು ನೀವು. ನೀರಲ್ಲಿ ಬಿದ್ದರೇನು ಆರಾಮಾಗಿ ಬರ್ಬೋದು ಸೈಡಿಗೆ, ಆ ಥರ ಕೊಡ್ತಾರೆ ಅವರು. ಅದೇ ಸೇಫ್ಟಿಯೇ ಮಾಡೋದು, ಸೇಫ್ಟಿನೇ ಮಾಡ್ತಾರೆ ಎಲ್ಲ.
ಗೈಸ್, ನಿಮಗೆ ನನ್ನ ಕನ್ನಡ ಸ್ವಲ್ಪ ವೀಕ್ ಇದೆ. ಸ್ವಲ್ಪ ವೀಕ್ ಅಂದರೆ ಕಲಿತಾ ಇದ್ದೀನಿ ಇನ್ನು ಕನ್ನಡನ ಕನ್ನಡನ ಕಲಿತಾ ಇದ್ದೀನಿ. ಎಷ್ಟಾಗುತ್ತೆ ಅಷ್ಟು ನಿಮಗೆ ನಿಮ್ಮ ಹತ್ರ ಮಾತಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಸರಿಯಾಗಿ ಮಾತಾಡ್ತಾ ಇದ್ದೀನಾ ಇಲ್ವೋ ಅಂತ ನನಗೆ ನನಗೆ ನೀವು ಕಮೆಂಟಲ್ಲಿ ಹೇಳಿ ಕಮೆಂಟಲ್ಲಿ ಹೇಳಿ ಸರಿಯಾಗಿ ಮಾತಾಡ್ತಾ ಇದ್ದೀನಾ ಇಲ್ವೋ ಅಂತ. ಗುರು, ಮಂಗಳೂರಲ್ಲಿ ಸೆಕೆ ಸಿಕ್ಕಾಪಟ್ಟೆ ಗುರು. ತಲೆ ಮೇಲೆ ಹಂಟರ್ ಹ್ಯಾಟ್ ಹಾಕ್ಕೊಂಡ್ರೂ ತ ಸೆಕೆ ಆಗುತ್ತೆ, ಮುಖ ಮೇಲೆ ಸೆಕೆ ಬೀಳಲ್ಲ. ಅದಕ್ಕೆ ಹಂಟರ್ ಹ್ಯಾಟ್ ಹ್ಯಾಟ್ ತಗೊಳ್ಳಿ ನೀವು. ನೂರ ಐವತ್ತು ನೂರ ಇಪ್ಪತ್ತು ರೂಪಾಯಿ ತೊಗೊಳ್ತಾರೆ. ಅದು ಹಾಕ್ಕೊಂಡ್ರೆ ಸೆಕೆ ತಡೆಯೋಕ್ಕಾಗುತ್ತೆ, ಇಲ್ಲಾಂದರೆ ತಡೆಯೋಕ್ಕೇ ಆಗಲ್ಲ ಗುರು. ಈ ವಿಡಿಯೋನ, ಈ ವ್ಲಾಗ್ನ ಎಂಜಾಯ್ ಮಾಡ್ತಾ ಹೋಗಿ ನೀವು. ಈ ವ್ಲಾಗ್ನ ಚೆನ್ನಾಗಿ ಕಾಣಿಸಿದ್ರೆ ಶೇರ್ ಮಾಡಿ ಎಲ್ಲರ ಜೊತೆನೂ.
ನೋ ಎಂಟ್ರಿ ಬೋರ್ಡ್ ಹಾಕಿದ್ದಾರೆ.
ಮಲ್ಪೆ ಬೀಚಲ್ಲಿ ಇದು ಅಡ್ರೆಸ್ ಎಲ್ಲ ಅಡ್ರೆಸ್ ಎಲ್ಲ ಇದು ಇನ್ಫಾರ್ಮೇಷನ್ ಎಲ್ಲ ಇದರಲ್ಲಿ ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಎಲ್ಲರ ಜೊತೆನೂ ಈ ಈ ವಿಡಿಯೋನ ಕಳಿಸಿ, ಶೇರ್ ಮಾಡಿ, ತಿಳಿಸಿ ಎಲ್ಲರಿಗೂ. ಗುರು, ಈ ವಿಡಿಯೋನ ಐದು ನಿಮಿಷ ಏನೀಗಂತ ಹೇಳಿದ್ರೆ, ಈ ಮೂರು ತಿಂಗಳಾಯ್ತಲ್ಲ, ಮೂರು ತಿಂಗಳಾದಮೇಲೆ ನಿಮಗೆ ನಾನು ಇದ್ದೀನಿ ಅಂತ, ಕಾಮಿಡಿ, ಜಸ್ಟ್ ಕಾಮಿಡಿ ಗುರು, ನಾನು ಇದ್ದೀನಿ ಅಂತ ನಿಮಗೆ ತೋರಿಸ್ತಾ ಇರೋದು. ನಿಮಗೆ ಯಾವ್ದ್ಯಾವ್ದು ಪ್ಲೇಸಸ್ ಗೊತ್ತಿದೆ ಅದು ನನಗೆ ಕಮೆಂಟಲ್ಲಿ ಹೇಳಿ. ಅದು ನೆಕ್ಸ್ಟ್ ವ್ಲಾಗಲ್ಲಿ ಅದು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿಗೆ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡಿ ನಿಮಗೆ ತೋರಿಸ್ತೀನಿ.